ಬಿ ಜೆ ಅವರು ಅಲ್ಲೇ ಹೋಗಿ ಮಲ್ಲಿಕ್ ಅವ್ರು ಯಾಕೆ ಹೋಗಿ ದಿಲ್ಲಿನಲ್ಲಿ ಹೋಗಿ ಪ್ರಧಾನಮಂತ್ರಿಗಳ ಹತ್ರ ಹೋಗಿ ಕೂತ್ಕೊಂಡು ಮಾಡಲ್ಲ ಯಾಕ್ರಿಗೆ ಮಾತಾಡಲ್ಲ ನಾನೇ ಕೇಳ್ತಾ ಇದ್ದೀನಿ ಅಲ್ರಿ ಟೈಮ್ ಅವ್ರ ಹತ್ರ ಕೇಳ್ತಾ ಇದ್ದೀನಿ ಅವ್ರು ಕೊಟ್ರೆ ನಾಳೆನೇ ಹೋಗ್ತೀನಿ ಹಾಂ ರೈತರು ನಾಳೆ ಕರೆದಿದೀನಲ್ಲ ಅವರು ಏನು ಬರ್ತೀವಿ ಅಂದ್ರೆ ಹೋಗ್ತೀನಿ ಈಗ ನೋಡಪ್ಪ ಟೂ ಸೆವೆಂಟಿ ಕ್ರೋರ್ ಲೀಟರ್ ಉತ್ಪಾದನೆ ಮಾಡ್ತೀವಿ ನಾವು ಎಥನಾಲ್ ಕೆಪಾಸಿಟಿ ಕೆಪಾಸಿಟಿ ಇರೋದು ನಮಗೆ ಸ್ಥಾಪಿತ ಸಾಮರ್ಥ್ಯ ಇರತಕ್ಕಂಥದ್ದು ಅಷ್ಟು ನಮಗೆ ಆಯಿಲ್ ಫ್ಯಾಕ್ಟ್ ಆಯಿಲ್ ಕಂಪನಿಯವರಿಗೆ ನಲವತ್ತೇಳು ಕೋಟಿ ಲೀಟರ್ ಮಾತ್ರ ತಗೊಳ್ಳಿ ಅಂತ ಹೇಳಿದ್ದಾರೆ ಈಗ ಬೇರೆ ಸ್ಟೇಟ್ನದು ಯು ಪಿ ಈಗ ನಾನು ನೋಡಪ್ಪ ಈಗ ಬೆಲ್ಲ ಹೇಳಕ್ಕೆ ಹೋಗೋದಿಲ್ಲ ನಾನು ಯಾವ್ಯಾವ ಸ್ಟೇಟ್ನಲ್ಲಿ ಎಷ್ಟೆಷ್ಟು ಉತ್ಪಾದನೆ ಮಾಡ್ತಾರೆ ಎಷ್ಟು ಅಲರ್ಟ್ ಅಲೋ ಮಾಡಿದ್ದಾರೆ ತಗೊಳ್ಳಿಕ್ಕೆ ಆಯಿಲ್ ಫ್ಯಾಕ್ಟ್ರಿ ಆಯಿಲ್ ಕಂಪ್ನಿಯವರಿಗೆ ಅದನ್ನೆಲ್ಲ ಹೇಳಕ್ಕೆ ಹೋಗಲ್ಲ ನಾನು ಈಗ ನಮಗೆ ಗುಜರಾತ್ನಲ್ಲಿ ಸೆವೆಂಟಿ ಒನ್ ಪರ್ಸೆಂಟ್ ನಮಗೆ ಸೆವೆಂಟೀನ್ ಪಾಯಿಂಟ್ ಫೋರ್ ಪರ್ಸೆಂಟ್ ನಿಮಗೆ ಹೇಳ್ಬೇಕು ಅಂತಂದರೆ ಗುಜರಾತ್ನಲ್ಲಿ ಸೆವೆಂಟಿ ಒನ್ ಪರ್ಸೆಂಟ್ ನಮ್ಮಲ್ಲಿ ಸೆವೆಂಟಿ ಸೆವೆನ್ ಪಾಯಿಂಟ್ ಫೈವ್ ಪರ್ಸೆಂಟ್ ಗುಜರಾತ್ನಲ್ಲಿ ನಮಗೆ ಹದಿನೇಳು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಇದು ನ್ಯಾಯನಾ ಕೇಂದ್ರ ಸರ್ಕಾರ ಹೇಗೆ ಅನ್ಯಾಯ ಮಾಡ್ತಾ ಇದೆ ಮಲ್ತಾಯಿ ಧೋರಣೆ ತಾಳ್ತಾ ಇದೆ ಅಂತ ಕರಿತೀನಿ ಉದಾಹರಣೆ ದಯಮಾಡಿ ಪ್ರಹ್ಲಾದ್ ಜೋಶಿ ಹೋಗಿದ್ದಾರೆ ಇಲ್ಲಿವರೆಗೆ ಅವ್ರ ಕನ್ಸರ್ನ್ ಮಿನಿಸ್ಟ್ರ್ ಅವರು ಬಿಜೆಪಿಯವರು ರಾಜಕಾರಣ ಅಲ್ಲೇ ಹೋಗಿ ಮಲಗಿದಾರ ವಿಜೇಂದ್ರ ನೋಡಪ್ಪ ರೈತರು ಜೊತೆ ನಮ್ಗೆ ಸಿಂಪತಿ ಇದೆ ರೈತರ ಸರ್ಕಾರ ನಾವು ಎಷ್ಟು ಕೊಡಿಸ್ಲಿಕ್ಕೆ ಸಾಧ್ಯ ಆಗ್ತದೆ ಸಕ್ಕರೆ ಮಾಲೀಕರಿಂದ ಕಾರ್ಖಾನೆಗಳ ಮಾಲೀಕರಿಂದ ಕೊಡಿಸ್ಲಿಕ್ಕೆ ಡಿ ಸಿ ಮೂಲಕ ಹೇಳಕ್ ಕಳಿಸಿದ್ದೀವಿ ನಾಳೆ ಸಕ್ಕರೆ ಮಾಲೀಕ ಕಾರ್ಖಾನೆಗಳ ಮಾಲೀಕರ ಮೀಟಿಂಗ್ ಕರೆದಿದ್ದೀನಿ ರೈತರ ಪ್ರತಿನಿಧಿಗಳನ್ನು ಕೂಡ ರೈತ ಮುಖಂಡರ ಪ್ರತಿನಿಧಿಗಳ ಮೀಟಿಂಗ್ ಕರೆದಿದ್ದೀನಿ ನಾಳೆ ಕೂಲಂಕಷವಾಗಿ ಚರ್ಚೆ ಮಾಡ್ತೀವಿ ಪ್ರಧಾನಮಂತ್ರಿಗಳಿಗೆ ಭೇಟಿ ಕೊಡ್ತಕ್ಕಂಥ ಲೆಟರ್ ಕೂಡ ಬರೀತೀನಿ ಅವರು ಅನುಮತಿ ಕೊಟ್ಟರೆ ಭೇಟಿ ಮಾಡ್ತೀನಿ ಕೂಡಲೇ ಕರೀರಿ ಅಂತ ಹೇಳಿದ್ದೀನಿ ಎಂ ಪಿಗಳಿಗೂ ಕರೆದಿದ್ದೀನಿ ನಾನು ರೈತರಿಗೆ ಮನವಿ ಮಾಡ್ತೇನೆ ಅವರಿಗೆ ನಮ್ಮ ಸಿಂಪತಿ ನಿಮ್ಮ ಜೊತೆ ಇದೆ ನಾಳೆ ನೀವು ಏನು ಪ್ರತಿಭಟನೆ ರಸ್ತೆಗಳು ರಸ್ತೆಗೆ ಸಾರ್ವಜನಿಕ ತೊಂದರೆ ಆಗ್ತಕ್ಕಂಥ ಪರಿಸ್ಥಿತಿ ಇದೆ ಅದಕ್ಕೋಸ್ಕರ ದಯಮಾಡಿ ನಾಳೆ ನ್ಯಾಷನಲ್ ಹೈವೇ ಅಥವಾ ಸ್ಟೇಟ್ ಹೈವೇ ಮೇಲೆ ಧರಣೆ ಮಾಡೋದನ್ನು ನಿಲ್ಲಿಸಿ ಅಂಥೇಳಿ ಮನವಿ ಮಾಡ್ತೇನೆ ನಾಳೆ ಮತ್ತೆ ಅವರಲ್ಲಿ ಮನವಿ ಮಾಡ್ತೀನಿ ನಿನ್ನೆ ಎಚ್ ಕೆ ಪಾಟೀಲ್ ಹೋಗುವಾಗ ನಾವು ಯಾವ ಸಭೆಗೂ ಬರಲ್ಲ ಅಂತ ಹೇಳಿದ್ದೀರಿ ಯಾವಾಗಲೂ ಇಂಥ ಇಶ್ಯೂಗಳಲ್ಲಿ ಪರಸ್ಪರ ಚರ್ಚೆ ಮೂಲಕ ಇತ್ಯರ್ಥ ಮಾಡ್ಕೊಳ್ಬೇಕು ಹೊರತು ಚರ್ಚೆ ಇಲ್ಲದೇ ಯಾವುದನ್ನು ಮಾಡೋಕ್ಕಾಗಲ್ಲ ಅದಕ್ಕೋಸ್ಕರ ನಾಳೆ ಸಭೆಗೆ ಬರ್ರಿ ಅಂತ ಅವರಿಗೆ ಮನವಿ ಮಾಡ್ತೇನೆ